ಮಸ್ತ್ ಉಪ್ಪು ಕರೆಕ್ಟ್ ಆಗಿದೆ, ಚೆನ್ನಾಗ್ ಬಂದಿದೆ. ನಿಮ್ಗೂ ಬೇಕಂದ್ರೆ Praveen ಕೇಳಿ ಮಾಡ್ಕೊಡ್ತಾರೆ.
ಇಬ್ರು ಸೇರಿದ್ಮೇಲೆ ಒಂದೇನಾದ್ರೂ ಆಗೋದು.
ಏನಾಗುತ್ತೆ? Hi, hello, welcome back to my YouTube channel.
Hi hi ಹಾಯ್ ಏನಮ್ಮ, ಹಾಯ್ ಏನು, ಹಾಯ್ ಹಾಯ್.
ಇವತ್ತೇನ್ ಸ್ಪೆಷಲ್ ಗೊತ್ತಾ? ಹೇಳು. ಇವತ್ತೇನ್ ಸ್ಪೆಷಲ್ ಅಂದ್ರೆ ನಂಗೆ ಸುಸ್ತಾಗಿತ್ತು. ಸೊ ಪ್ರವಿ ಅಡ್ಗೆ ಮಾಡ್ತೀನಿ ಅಂತ ಅವರೇ ಅಡ್ಗೆ ಮಾಡ್ತಾ ಇದ್ದಾರೆ. ನನ್ಗೆ ನೀನ್ ಮಾಡ್ಬೇಡ ಅಂತ ಬಿಡಿಸ್ಬಿಟ್ಟು. ಅದೇನಂದ್ರೆ
ಇವಳು ಸ್ಪೆಷಲ್.
ನನಗೆ ಫೇವರೇಟ್ Palak Rice. ಇವ್ರು ಮಾಡೋ ಸ್ಪೆಷಲ್ ರೆಸಿಪಿ ಇದು. ಹೇಗ್ ಮಾಡ್ತೀಯಾ?
ನಾ ಇದೊಂದೇ ಮಾಡ್ತೀನ.
ಸಾಕಷ್ಟು ಮಾಡ್ತಾರೆ. ನನಗೆ ಸುಸ್ತಾದಾಗ ಒಂದೊಂದು ನಾನ್ ವೆಜ್ ಮಾತ್ರ, ನಾನ್ ವೆಜ್ ಚೆನ್ನಾಗಿರುತ್ತೆ.
ಚಿಕನ್ ಹೆಂಗ್ ಮಾಡ್ತೀನಿ? Bachelor chicken.
Bachelor chicken ಬರೀ ಸಿಯಾ ಇದ್ರಲ್ಲಿ ಸಿಯಾನ್ ಬೇರೆ ಊಟ ಮಾಡಿಸ್ತಾ ಅಡ್ಗೆ ಮಾಡ್ತಾ ಇದೀವಿ ಇಬ್ರು ಸೇರ್ಕೊಂಡು. ನಾನು ಅನ್ನ ಮಾಡಿದೆ. ನಾನು ಸಿಯಾಗ ಊಟ ಮಾಡಿಸ್ಲಿಕ್ಕೆ ಹಾಲಿಗೆ ಬಂದೆ. ಇವಳು ನೋಡಿದ್ರೆ ಪ್ರವಿ ಬೇಕು ಪ್ರವಿ ಬೇಕು ಅಂತಿದ್ದಾಳೆ. ಡೈಲಿ ಪ್ರವಿ ಜೊತೆ ಆಟ ಆಡಿ ಆಟ ಆಡಿ ಇವತ್ತು ಬೇಕಂತೆ. ಯಾರ್ ಬೇಕು ಸಿಯಾ ನಿಂಗೆ? ಯಾರ್ ಬೇಕು? ಮಮ್ಮಿ ಹೆಸರೇನು ಸಿಯಾ? ಮಮ್ಮಿ ಹೆಸರೇನು ಹೇಳು? ಹಲೋ, ನೋಡಿ ಅವಳ ಟಾಯ್ಸ್ ಎಷ್ಟೊಂದಿದೆ. ಈ ತರನಾ ಆಟ ಆಡೋದು? ಹಲೋ ಬೇಬಿ, ಪ್ರವಿ ಎಲ್ಲಿದೆ? ಪ್ರವಿ ಎಲ್ಲಿದೆ? ಓಡಿ ಅದಕ್ಕೆ, ಓಡಿ ಓಡಿ. ಹ್ಞೂ, ಅದೇ ಮಾಡಿದ್ದಲ್ವಾ? ಹ್ಞೂ ಸರಿ, ಓಡಿ. ಓಕೆ, ಪ್ರವಿ ಎಲ್ಲಿದೆ? ಎಲ್ಲಿದೆ ಪ್ರವಿ? ನೀನು ಪ್ರವಿ? ಮಮ್ಮಿ ಹೆಸರೇನು ಸಿಯಾ? ಮಮ್ಮಿ ಹೆಸರೇನು? ಚಿನ್ನಿ. ಹಲೋ ಚಿನ್ನಿ ಮರಿ, ಚಿನ್ನಮ್ಮ, ಚಿನ್ನಮ್ಮ, ಗುಗ್ಗಯ್ಯ ಎಲ್ಲಿದ್ದಾನೆ? ಗುಗ್ಗಯ್ಯ ಎಲ್ಲಿದ್ದಾನೆ? ಗುಂಡನ್ ಹಿಡ್ಕೊಂಡು ಹೋಗಿದಂತೆ ಗುಗ್ಗಯ್ಯ. ನಿಜವಾಗ್ಲೂ ಗುಂಡ ಎಲ್ಲಿ? ಎಲ್ಲೋ ಗುಂಡಾನು?
ನಾವೆಲ್ಲ ರೆಡಿ ಮಾಡ್ಕೊಂಡ್ವಿ. ಸಿಯಾ ನೋಡಿದ್ರೆ ಆಟ ಮಾಡ್ತಾ ಇದ್ದಾಳೆ.
ಏನು ಓನು ಮಮ್ಮಿ ಅಲ್ಲ ಐತಿ, ಏನು ಬೇಕು?
ಅವರಪ್ಪ ಹೋಗಿ ಮಾತಾಡ್ಸ್ಲಿಕ್ಕೆ. ನೋಡಿ, ಪಾಲಕ್ ರೈಸ್ಗೆ ಏನೇನು ಬೇಕಾಗಿದೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನೇನು ಮಿಕ್ಸಿ ಮಾಡ್ಕೋಬೇಕು. ಗ್ಯಾಸ್ ಕೂಡ ಅನ್ನನೂ ರೆಡಿ ಆಗಿದೆ. ಬಂದ್ರು.
Palak rice, palak rice ಏನು ಮಾಡ್ಕೋಬೇಕು ಫಸ್ಟ್? ಪಾಲಕ್ ರೈಸ್ಗೆ
ಇದನ್ನ ಎಲ್ಲಿ ಕಲ್ತೆ ನೀನು?
ಏನಕ್ಕೆ ಕಲ್ತಿದ್ದು? ಮಾಡ್ತಿದ್ದೆ ಮುಂಚೆ ಬ್ಯಾಚುಲರ್ ಇದ್ದಾಗ.
ಅಂದ್ರೆ ಇದು ನಿಂದೇನ ರೆಸಿಪಿ?
ಒಬ್ಬೊಬ್ರು ಒಂಥರ ಮಾಡ್ತಾರೆ. ಡೈರೆಕ್ಟಾಗಿ ಪಲಾವ್ ಮಾಡ್ತಾರಲ್ಲ, ಆ ಥರನೂ ಮಾಡ್ತಾರೆ ಪಾಲಕ್ ರೈಸ್.
ಹಾ
ನಿಮ್ಮ ಮನೇಲೆಲ್ಲ ಹಂಗೆ ಮಾಡ್ತಾರಲ್ಲ ನಿಮ್ಮ ಅಮ್ಮ ಎಲ್ಲ.
ಹಾ ಹೌದು. ಮತ್ತೆ ಮಿಕ್ಸಿ ಮಾಡ್ಕೊಡ್ಲಾ?
ಮಿಕ್ಸಿ ಮಾಡ್ತೀನಿ ಬಿಡು.
ಓಕೆ. ನೋಡಿ, ನನಗೆ ಮಿಕ್ಸಿ ಕೂಡ ಮಾಡಕ್ ಬಿಡ್ತಾ ಇಲ್ಲ. ರೈಸ್ ಒಂದು ನಾನು ಮಾಡಿದ್ದೀನಿ, ಹುಳಿ ಮಾಡಕ್ಕೆ ಅವರೇ ಅಡ್ಗೆ ಮಾಡಿದ್ರು ಅಂತ.
ಮತ್ತು ಕ್ರೆಡಿಟ್ ಮತ್ತೆ ಆಮೇಲೆ ನಿನ್ಗೂ ಬರ್ದಲ್ಲ.
ಅವ್ರು ಏನ್ ಮಾಡ್ತಾರ ನೋಡ್ ಬರ್ಲಾ?
ಹೋಗು
ಹೋಗೋಣ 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 ನಮ್ಮ ಅಡ್ಗೆ ಮನೆ. Wow, Siya watching TV. Madam ಅವ್ರು ಕೂಡ ಅಡ್ಗೆ ಮನೆಗೆ ಬಂದು ಕಿಚನ್ ಅಲ್ಲಿ ಕುತ್ಕೊಂಡವ್ರು. ಎದ್ದೇಳಿ ಮೇಡಮ್ ಅವ್ರು, ನಾನು ಫ್ರೀ ಟೈಮಲ್ಲಿ ಇವಳಿಗೆ ಏನಾದ್ರು ಅಡ್ಗೆ ಮಾಡ್ಬೇಕಂದ್ರೆ ಇಲ್ಲೇ ಕೂರ್ಸುತ್ತೆ. ಪಾಲಕ್ ರೈಸ್ಗೆ ಎಲ್ಲ ರೆಡಿ ಇದೆ. ಹೇಳಿ ನೀವೇ ಭಟ್ರು.
ಹೇಳ್ತೀನಿ. ಭಟ್ರು ಒನ್ ಡೇ ಭಟ್ರು.
ಭಟ್ರೆ ಹೇಳಿ. ಒನ್ ಡೇ ಬೆಟ್ರಾ? ಒನ್ ಮಿಲ್ಲಿಗ್ ಭಟ್ರು ಅಷ್ಟೇ.
ಆಫ್ ಮಾಡು, ಆಫ್ ಮಾಡು. ಪಾಲಕ್ ರೈಸ್ ಮಾಡೋಕೆ ಏನೇನು ಐಟಮ್ಸ್ ಬೇಕಪ್ಪ ಅಂದರೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ರಿಮೈನಿಂಗ್ ಎಲ್ಲ ನಾರ್ಮಲ್ ಐಟಮ್ಸ್, ಈರುಳ್ಳಿ, ಚಿಲ್ಲಿ ಮತ್ತು ಕರಿಬೇವು. ಕಮಾನ್ ಮಾಡೋಣ ಬನ್ನಿ ಪಾಲಕ್ ರೈಸ್. ಸ್ವಲ್ಪ ಆಯಿಲ್ ಹಾಕ್ತೀಯ ಅದಕ್ಕೆ?
ಸೊ ಆಯಿಲು ಕಾದಿದೆ ಅಲ್ವಾ?
ಹ್ಞೂ
ನೋಡು.
ಹ್ಞೂ ಹ್ಞೂ ಸಾಕು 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 ಸಾಕು.
ಸಾಕಲ್ವಾ? ಎಷ್ಟು ಟೇಬಲ್ ಸ್ಪೂನ್ ಅಂದ್ರೆ ಒಂದು 4 ಟೇಬಲ್ ಸ್ಪೂನ್ ಆಯಿಲ್ ಬೇಕಾಗತ್ತೆ.
ನಾನು ಆ್ಯಕ್ಚುಲಿ ಒಂದು 5 ಮೆಂಬರ್ಸಿಗೆ ಮಾಡ್ತಿರೋದು ಇವಾಗ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದ್ದೀವಿ. Next masala item.
First ಅದು ಹಾಕಿದ್ರೆ ಸ್ವಲ್ಪ ಘಮ ಬರುತ್ತಲ್ವಾ ಅದು. ಮತ್ತೆ ಕಸೂರಿ ಮೇಥಿ ಯೂಸ್ ಮಾಡ್ತೀಯಾ?
ಬೇಡ ಬೇಡ, ಕಸ್ತೂರಿ ಮೇಥಿ ಎಲ್ಲ ಯೂಸ್ ಮಾಡಲ್ಲ.
ಓಕೆ.
ಸ್ವಲ್ಪ ಮಸಾಲ ಐಟಮ್ ಫ್ರೈ ಆದಮೇಲೆ, ಆಲ್ರೆಡಿ ಎಣ್ಣೆ ಕಾಯ್ದಿದೆ, ಜಲ್ದಿ ಆಗುತ್ತೆ ಫ್ರೈ.
ಓಕೆ, ನೆಕ್ಸ್ಟ್ ಏನು?
ಇವಾಗ ಚಿಲ್ಲಿ ಹಾಕ್ಬಿಡು.
ಖಾರ ಬಿಡೋಕಾ?
ಎಕ್ಸ್ಟ್ರಾ ನಾವೇನು ಖಾರ ಆ್ಯಡ್ ಮಾಡಲ್ಲಲ್ಲ.
ಓಕೆ, ಇದನ್ನ ಜಜ್ಕೊಂಡು ಕೂಡ ಪೇಸ್ಟ್ ಯೂಸ್ ಮಾಡ್ಕೋಬಹುದಲ್ವಾ?
ಹಾಂ, ಹಂಗೆ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ.
ಹಂಗೆ ಸ್ವಲ್ಪ ಕುಟ್ಕೋಬೇಕು, ಮಿಕ್ಸಿ ಕೂಡ ಮಾಡಬಾರ್ದು.
ಇದಾದಮೇಲೆ ಇದು ಕರಿಬೇವು.
ಓಕೆ, ಇವಾಗ ಆನಿಯನ್ ಹಾಕೋಣ.
ವೇಟ್ ವೇಟ್ ವೇಟ್, ಯಾಕೆ ಕರಿತಿದ್ದಾಳೆ ನೋಡಲ್ಲ ಯಾಕೆ?
ಸಿಯಾದು ಇರೋದೇ ಕಾಟ. ಹೋಗ್ತೀನಿ ಇವಾಗ ಒಂದ್ ನಿಮಿಷ. ಆನಿಯನ್ ಹಾಕ್ಬಿಟ್ಟು, ಆನಿಯನ್ ಸ್ವಲ್ಪ ಗ್ಲಾಸಿ ಗ್ಲಾಸಿ ಆಗ್ಬೇಕಲ್ವಾ, ತೀರಾ ಫ್ರೈ ಆಗ್ಬಾರ್ದು ಅಲ್ವಾ?
ಹ್ಞೂ ಹ್ಞೂ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ, ಈ ಥರ ಚೆನ್ನಾಗಿರುತ್ತೆ. ತುಂಬ ಜಾಸ್ತಿ ಇಟ್ಕೊಂಡ್ಬಿಟ್ರೆ ಸರಿ ಫ್ರೈ ಆಗಲ್ಲ ಆನಿಯನ್ಸ್ ಎಲ್ಲ.
ಸಿಯಾಗಿ ಯಾಮರ್ಸಿ ಯಾಮರ್ಸಿ ಬರ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಗ್ಯಾಪ್ ತಗೊಂಡು. ಖಾರ ಜಾಸ್ತಿ ಆಗಲ್ವಾ?
ಏನಾಗಲ್ಲ, ಕರೆಕ್ಟ್ ಇದೆ 5 ಮೆಂಬರ್ಸ್ಗೆಲ್ಲ.
ಓಕೆ, ನೆಕ್ಸ್ಟ್ ಏನು?
ಇವಾಗ ginger garlic paste already ready ಮಾಡಿ ಇಟ್ಕೊಂಡಿದ್ದೀವಿ.
ಅದು ಫ್ರೆಶ್ ಆಗಿರ್ಬೇಕು, ಮನೇಲೇ ಮಾಡಿದ್ರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ.
ಹ್ಞೂ
ಇಷ್ಟ?
ಹಾಕು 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 ಇನ್ನೂ ಸ್ವಲ್ಪ. ಹಾಂ, ಬಸ್.
ಓಕೆ, 2 ಸ್ಪೂನ್. ನಾವು ಯಾವಾಗಲೂ ಅಷ್ಟೇ ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಮನೆಯಲ್ಲೇ ಮಾಡ್ಕೋತೀವಿ. ಎಲ್ಲ ಅಡುಗೆಗೂ ಬೆಸ್ಟ್, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಹೊರಗಡೆ ಸಿಗೋದು ಏನು ಚೆನ್ನಾಗಿರಲ್ಲ.
ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ ಮೇಲೆ ಸ್ವಲ್ಪ ಅದು ಹಸಿ ಅಂಶ ಹೋಗಬೇಕು, ಆ ಥರ ಫ್ರೈ ಮಾಡ್ಕೋಬೇಕು.
ಹಸಿ ಅಂಶನಾ?
ಹಸಿ ಹಸಿ ಇರುತ್ತಲ್ಲ,
ಸ್ಮೆಲ್.
ಆಯಿಲ್ ಬಿಟ್ಕೋಬೇಕದು.
ಓಕೆ, ಮತ್ತೆ ನಾಳೆ ಏನು ಮಾಡ್ಕೊಡ್ತೀಯ? ಬಿರಿಯಾನಿ ಮಾಡ್ತೀಯಾ?
ಹಾಂ, ಡೈಲಿ ಮಾಡ್ತೀನಿ.
ಇವ್ರು ಮಾಡೋ ದೊಣ್ಣೆ ಬಿರಿಯಾನಿ ನೀವು ತಿಂದುಬಿಟ್ರೆ ಎಲ್ಲರೂ.
ಫ್ರೀ ಇದ್ದಾಗ ಮಾಡ್ತೀನಿ. ಆ್ಯಕ್ಚುಲಿ ನಂಗೆ ಕುಕ್ಕಿಂಗ್ ಅಂದರೆ ಇಷ್ಟ. ಫ್ರೀ ಇದ್ದಾಗ ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಮಾಡ್ತಿರ್ತೀನಿ.
ಜಸ್ಟ್ ಫ್ಯಾಷನ್ಗಷ್ಟೇ ಕುಕಿಂಗ್ ಇಷ್ಟ. ನಮ್ದು ಹಾಬಿನೇ ಕುಕಿಂಗು.
ಹೌದು, ಊಟ ಮಾಡಬೇಕಲ್ಲ ಮತ್ತೆ. ನೀವು ಊಟ ಅಡುಗೆ ಮಾಡಲಿಲ್ಲ ಅಂದರೆ ನಾನು ಹೆಂಗೆ ಊಟ ಮಾಡೋದು?
ಹೌದಾ?
ಸ್ವಲ್ಪ ಕಮ್ಮಿ ಇಡೋದು.
ಓಕೆ, ಇದನ್ನ ಕಟ್ ಮಾಡ್ಲಾ?
ಕಟ್ ಮಾಡ್ಕೊಂಬಿಡು. ಕೊರಿಯಂಡರ್
ಮೇಡಮ್ ಅವರು ಸುಮ್ಮನವ್ರೆ, ಅದಕ್ಕೆ ಇವಾಗಲೇ ಕಟ್ ಮಾಡ್ಕೊಂಡು ಹೋಗ್ಬಿಡೋಣ. ಅವ್ರು ಯಾವಾಗ ಕರೀತಾರೋ ಗೊತ್ತಿಲ್ಲ. ಹೆಸರಿಗೆ Praveen ಅಡುಗೆ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾನೆ, ಬಟ್ ಅದರಲ್ಲಿ 60% ನಂದೇನೆ ವರ್ಕ್ ಇರೋದು ಗೊತ್ತಾ?
ನಾ ಮಾಡ್ತೀನಪ್ಪ, ಹೋಗ್ಬಿಡು.
ಅನ್ನ ಮಾಡೋದು, ಕೊರಿಯಂಡರ್ ಕಟ್ ಮಾಡೋದು, ಮತ್ತೆ
ಕೊರಿಯಾಂಡರ್ ಕಟ್ ಮಾಡೋದು ದೊಡ್ಡ ಕೆಲಸನ?
ಅದೆಲ್ಲ ಟೈಮ್ ಟೈಮ್ ಸರಿಗೆ ನಾನೇ ಎಲ್ಲ ಹಾಕಿದ್ದು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ನಾನೇ ಮಾಡಿದ್ದು, ಅದಕ್ಕೆ ನಾನೇ ಮಾಡಿದೆ.
ಖಾಲಿ ಆಗಿತ್ತು, ಮತ್ತೆ ಮಾಡಬೇಕೇ ಇತ್ತಲ್ಲ.
ಅದಕ್ಕೆ ನಂದೇ 60% ವರ್ಕ್ ಅಂತ ಹೇಳ್ದೆ ಅಷ್ಟೇ.
ಇಬ್ರು ಸೇರಿದ ಮೇಲೆ ಒಂದೇನಾದರೂ ಆಗೋದು,
ಏನಾಗುತ್ತೆ?
ಅಡುಗೆ ಆಗುತ್ತೆ. ಒಬ್ಬನೇ ಮಾಡೋಕ್ಕಾಗಲ್ಲ. ಇದು ಹಾಕಿ ಇವಾಗ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ,
ಏನು? ಓಕೆ,
ಪಾಲಕ್ ಪೇಸ್ಟ್ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ವಿ.
ಇದಕ್ಕೊಂಚೂರು ನೀರು ಹಾಕ್ಬೋದಾ?
ಬೇಡ ಬೇಡ, ತುಂಬ ಗಟ್ಟಿ ಇತ್ತು ಅಂದ್ರೆ ಅಷ್ಟೇ ಆಗುತ್ತೆ. ಇವಾಗ ಆಲ್ರೆಡಿ ಇದು ಲಿಕ್ವಿಡ್ ಥರನೇ ಇದೆ. ಸ್ವಲ್ಪ ನೀರು ಹಾಕಿದ್ದೆ ನಾವು ಆವಾಗಲೇ ಮಿಕ್ಸಿ ಮಾಡುವಾಗ.
ನಮ್ಮ ಮೇಡಮ್ ಅವ್ರು ಬಂದ್ರ ಏನು ನೋಡ್ ಬರ್ಲಾ? ಪಾಪ ಒಬ್ಬಳನ್ನೇ ಬಿಟ್ಟು ಬಂದ್ಬಿಟ್ಟಿದೀವಿ, ನೋಡ್ ಬರ್ಲ.
ಹೋಗು ಹೋಗು. ಏ ಇಲ್ಲ, ಅವಳು ಆಟ ಆಡ್ತಿದ್ಲಲ್ಲ.
ಓಕೆ,
ಇವಾಗ ಇದು ಕಂಪ್ಲೀಟ್ ನಾವು ಹಾಕಿರೋ ಪೇಸ್ಟ್ ಹಸಿದು ಎಲ್ಲ ಹೋಗ್ಬೇಕು, ಹಸಿ ಅಂಶ ಎಲ್ಲ ಹೋಗ್ಬೇಕು, ಆಯಿಲ್ ಬಿಟ್ಕೋಬೇಕು ಮೇಲ್ಗಡೆ, ಅಲ್ಲಿವರೆಗೂ ಕುಕ್ ಮಾಡ್ಕೋಬೇಕು ಅಷ್ಟು. ಸ್ವಲ್ಪ ಉಪ್ಪು ಹಾಕ್ಬಿಡೋಣ, ಉಪ್ಪು ಹಾಕಿಲ್ಲ ಇವಾಗ ಉಪ್ಪು ಹಾಕೊಂಡ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ ಹಾಕ್ಬಿಟ್ರೆ.
ಸಿಯಾಗೇನು ಮಮ್ಮು ಅಂತೆ. ಸೊ ನೀನು ಕ್ಯಾರಿ ಆನ್ ಮಾಡ್ತೀಯಾ? ಎಲ್ಲ ಮಾಡ್ತೀಯಲ್ಲ ಅಡುಗೆ? ಹುಳಿ ಮಾಡಿಬಿಟ್ಟು ಜಸ್ಟ್ ಅದನ್ನ ತೋರಿಸು, ಆಮೇಲೆ ಅದೆರಡು ಮಿಕ್ಸ್ ಮಾಡಿಬಿಟ್ಟು ಎಲ್ರಿಗೂ ತೋರ್ಸೋಣ ಅಂತೆ. ಓಕೆ, ನಾನು ಸಿಯಾಗೆ ಮಮ್ಮು ಮಾಡಿಸ್ತೀನಿ.
ಓಕೆ, ಡನ್ ಡನ್.
ಸಿಯಾಗೆ ನೋಡಿ ಹೊಟ್ಟೆ ಹಸುವಾಗ್ಬಿಟ್ರೆ ಅವಳೇ ಕೇಳ್ತಾಳೆ ಇವಾಗ. ತುಂಬ ಗುಡ್.
ರೈಸಿಗೆ ಸಾಲ್ಟ್ ಹಾಕಿದೆಯಲ್ಲ?
ಹಾಂ, ಹಾಕಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ, ನೋಡ್ಕೊಂಡು ಹಾಕು. ಓಕೆನಾ?
ಪಾಲಕ್ ರೈಸ್ಗೆ ಮಸಾಲ ರೆಡಿ ಆಗ್ತಿದೆ. ಇನ್ನೂ ಸ್ವಲ್ಪ ಸ್ಮೆಲ್ ಇದೆ ಪಾಲಕ್ದು, ಇದೆಲ್ಲ ಸ್ಮೆಲ್ ಎಲ್ಲ ಹೋಗಬೇಕು. ನೀಟಾಗಿ ಆಯಿಲ್ ಬಿಟ್ಟರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಹಸಿ ಹಸಿ ಇರುತ್ತೆ. ಆಲ್ಮೋಸ್ಟ್ ಮಸಾಲ ಎಲ್ಲ ರೆಡಿಯಾಗಿದೆ ಪಾಲಕ್ ರೈಸ್ದು. ಒಂದು ನಿಮಿಷ ಸಾಕು, 2 ನಿಮಿಷನೂ ಬೇಡ. ಆಯಿಲೆಲ್ಲ ಬಿಟ್ಕೊಂಡಿದೆ. ಒಂದು ನಿಮಿಷ ಮಾಡಿದರೆ ಸಾಕು. ಈ ಥರ ಆಯಿಲ್ ಬಿಟ್ಕೋಬೇಕು. ಫೈನಲಿ ನಮ್ಮ palak rice masala is ready. Already rice ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇವಾಗ ಎರಡು ಮಿಕ್ಸ್ ಮಾಡಿ ಟೇಸ್ಟ್ ಮಾಡಿ ಹೇಳ್ತೀವಿ. ಕಮ ರೈಸ್ ಮಾಡಿ ಇಟ್ಕೊಂಡಿದ್ದೀವಿ ಆಲ್ರೆಡಿ. ಮಸಾಲ ಕೂಡ ರೆಡಿಯಾಗಿದೆ. ಸ್ವಲ್ಪ ಕೊರಿಯಂಡ್ರ್ ಹಾಕ್ಕೊಂಡು ಮಸಾಲೆಗೆ ರೈಸ್ ಮೇಲೆ ಸ್ವಲ್ಪ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ. ಪಾಲಕ್ ರೈಸ್ ಅಷ್ಟೇ ಅಲ್ಲ, ಎಲ್ಲ ರೈಸು ಮಾಡ್ಕೋಬೋದು. ಸೊಪ್ಪಿಂದು ಇವಾಗ ಪುದೀನ ರೈಸ್ ಆಯಿತು, ಮೆಂತ್ಯ ರೈಸು, ಇದೇ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಟ್ರೈ ಮಾಡಿಲ್ಲ, ನೋಡಿ ಟ್ರೈ ಮಾಡಿ ಎಷ್ಟು ಹೆಂಗಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತೀನಿ.
ಫೈನಲ್ ಆಗಿ ಈ ಥರ ಬಂದಿದೆ. ಸಖತ್ ಅಂದರೆ ಸಖತ್ತಾಗಿದೆ ಟೇಸ್ಟ್ ಮಾತ್ರ. ನೀವು ಬೇಕಿದ್ರೆ ಟ್ರೈ ಮಾಡಿ. ಪ್ರವಿ ಅಡುಗೆ ಮಾಡೋದ್ರಲ್ಲಿ ಇದು ಮಾತ್ರ ನಂಗೆ ಸಖತ್ ಅಂದರೆ ಸಖತ್ ಇಷ್ಟ. ಟೇಸ್ಟ್ ವೈಸ್ ಅಂತೂ ಈ ಸಲ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ ನನ್ನ ಇವತ್ತಿನ ಲಾಗ್ ಬಂದು ಹೇಗಿತ್ತು ಅಂತ. ಸೊ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ನಾವು ಅನ್ಕೋತೀವಿ. ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching. Next ಲಾಗಲ್ಲಿ ಮತ್ತೆ ಬರ್ತೀನಿ ಅಂತ ಹೇಳ್ತಾ, till then take care, bye, love you all.